ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ. ಹಾಂ.
Sir, Tata Ace Zip XL ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ ಹಾಂ.
ಮಾಡಲ್ ಎಷ್ಟು ಗಾಡಿ ಇದು ಜಿಪ್ ಎಕ್ಸೆಲ್?
ಹಾಂ, ರೆಡಿ ಇದೆ.
ಮಾಡಲ್ ಎಷ್ಟು ಗಾಡಿ?
17.
17. ಓನರ್?
Second owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ನೋಡಿಲ್ಲ ಸರ್, ಅದು ನೋಡ್ಬೇಕು ಮೀಟ್ರ್ಗಳು.
ಟೈರ್ ಕಂಡೀಷನ್?
ಹಾಂ, ಇದೆ.
ಅದು BS4 ಇದು?
ಹಾಂ, BS4.
BS4. ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಅದು 25-30 ಇದೆ.
25 ಕೊಡ್ತದೆ.
ಹ್ಞೂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಏನು ರೀ?
ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ.
ಡೆಂಟೋ
ಎಲ್ಲಿಂದ ಮಾತು?
ಡೆಂಟೋ ಕ್ರಚಸ್ ಹತ್ರ ಏನಿಲ್ಲ ಅಲ್ಲ ಗಾಡಿ?
ಸ್ವಲ್ಪ ಸ್ವಲ್ಪ ಇದೆ, ಫ್ರಂಟಿಗೆ ಒಂದು ಸ್ವಲ್ಪ.
ಡೆಂಟ್ ಆಗೈತೆ.
ಹ್ಞೂ, ಫ್ರಂಟಿಂದ ಒಂದು ಸ್ವಲ್ಪ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ.
ಇಂಜಿನ್ ಚೆನ್ನಾಗಿದೆ ಗಾಡಿ?
ಹಾಂ, ಇದೆ, ಚೆನ್ನಾಗಿದೆ.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಬಿಜಾಪುರ. ಎಲ್ಲಿಂದ ಮಾತನಾಡೋದು?
ಯೂಟ್ಯೂಬಿಂದ ನಾ ಗಾಡಿ ಕಳ್ಸ್ಕೊಟ್ಟಿದ್ರು.
ಎಲ್ಲಿಂದ?
ಯೂಟ್ಯೂಬ್ ಅವರು.
ಹ್ಞೂ ಹ್ಞೂ.
ಅದಕ್ಕೆ ಮಾಡಿದ್ವಿ. ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಇದು 1 ಲಕ್ಷ 1.20 ತನಕ ಬಿಡ್ತೇವೆ.
ಫೈನಲ್?
ಅದೇ 1 1.10.
1 1.10.
ಹ್ಞೂ.
ಫೈನಲ್?
ಹ್ಞೂ.
2017 ಮಾಡಲು, owner?
Second and third owner ಇದೆ.
ಸೆಕೆಂಡ್ ಓನರ್. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ರನ್ನಿಂಗ್ ರನ್ನಿಂಗ್, ಏಪ್ರಿಲ್ ತನಕ.
ಏಪ್ರಿಲ್ ತನಕ ಇದೆಯಾ?
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಲ್ಲ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ.
Thank you.
ಹ್ಞೂ.